ವೂಂಡ್ ಕೇರ್ ಫೆಲೋಶಿಪ್ ಟ್ರೈನಿಂಗ್ ಇದೆ ನನಗೆ. ವೂಂಡ್ ಕೇರ್ ಅಂದರೆ ಗಾಯಗಳ ಆರೈಕೆ. ಆ, ನಾನು ಅಮೆರಿಕಾದಲ್ಲಿ ಇಪ್ಪತ್ತು ವರ್ಷ ಇದನ್ನು ಪ್ರಾಕ್ಟೀಸ್ ಮಾಡಿದ್ದೆ, ಅಲ್ಲೇ ಟ್ರೈನ್ ಆಗಿದ್ದು. ಅದಾದಮೇಲಿಂದ ಇಲ್ಲಿ ಬಂದು ಎಚ್ ಎಸ್ ಆರ್ ಲೇಔಟಲ್ಲಿ ಲೆಕ್ಸಿಂಗ್ಟನ್ ಹೆಲ್ತ್ ಕೇರ್ ಹಾಸ್ಪಿಟಲಲ್ಲಿ ನೈನ್ಟೀನ್ತ್ ಮೇನಲ್ಲಿ ಶುರು ಮಾಡಿದ್ದೀವಿ. ಇಲ್ಲಿ ಯಾವುದೇ ಗಾಯಗಳಾಗಿರಬಹುದು, ಅಂದರೆ ಡಯಾಬಿಟಿಸ್ ಆಗಿ ಚಿಕ್ಕ ಪುಟ್ಟ ಗಾಯಗಳಾಗಿರ್ಬೋದು, ಸುಮ್ಮನೆ ಬೊಬ್ಬೆ ಬಂದಿರ್ಬೋದು, ಗಟ್ಟಿ ಕಟ್ಟಿರುತ್ತೆ ಚರ್ಮ ಕ್ಯಾಲಸ್ ಅಂತ ಅದಾಗಿರಬಹುದು, ದೊಡ್ಡದಾಗಿ ಚೆನ್ನಾಗಿ ಯಾರೋ ಕಟ್ ಮಾಡಿರೋ ದೊಡ್ಡ ಗಾಯ ಆಗಿರಬಹುದು, ಈಗ ವೆರಿಕೋಸ್ ವೆಯಿನ್ಸ್ ಇರ್ಬೋದು, ಅದರಿಂದ ಗಾಯಗಳಾಗಿರ್ಬೋದು ಕಾಲ್ ಮೇಲೆ, ಅಥವಾ ಈಗ ಗ್ಯಾಂಗ್ರೀನ್ ಆಗಿರುತ್ತೆ, ಕಾಲು ಬೆರಳು ಕೈ ಬೆರಳು ಕಪ್ಪಾಗ್ಬಿಟ್ಟು ತುಂಬ ಇನ್ಫೆಕ್ಷನ್ ಆಗಿ ದಪ್ಪ ಆಗಿ ವಾಸನೆ ಬಂದು ಪಸ್ಸು ಸುರಿತಾ ಇರೋವಂಥ ಗಾಯ ಆಗಿರ್ಬೋದು, ಅಥವಾ ಮೈಯಲ್ಲಿ ಎಲ್ಲಿ ಬೇಕಾದರೂ ತಲೆಯಿಂದ ಹಿಡಿದು ಕಾಲ್ವರೆಗೂ ಎಲ್ಲಿ ಗಾಯ ಆಗಿದ್ರೂ ನಂದು ಅದು ಸ್ಪೆಷಲೈಸೇಷನ್ನು. ಇಲ್ಲಿ ನಾವು ಆರು ಸಾವಿರ ಡಿಫ್ರೆಂಟ್ ಟೈಪ್ಸ್ ಆಫ್ ಡ್ರೆಸ್ಸಿಂಗ್ಸ್ ಇರುತ್ತೆ ಮಾರ್ಕೆಟಲ್ಲಿ, ಅದನ್ನು ಉಪಯೋಗಿಸ್ತೀವಿ. ಅದ್ರ ಜೊತೆಗೆ ಸ್ಪೆಷಲೈಸ್ಡ್ ಟ್ರೀಟ್ಮೆಂಟ್ ಇರುತ್ತೆ, ಹೈಪರ್ಬ್ಯಾರಿಕ್ ಆಕ್ಸಿಜನ್ ಥೆರಪಿ ಅಥವಾ ಆ್ಯಂಜಿಯೋಗ್ರಾಮ್ ಆ್ಯಂಜಿಯೋಪ್ಲಾಸ್ಟಿ ಅಥವಾ ವೆರಿಕೋಸ್ ವೇನ್ಸ್ದು ಟ್ರೀಟ್ಮೆಂಟ್ಸು, ಇದನ್ನೆಲ್ಲ ಮಾಡಿ ಜೊತೆಗೆ ಈ ಟೀಮ್ ಟ್ರೈನ್ ಆಗಿರ್ತಾರೆ ಡಾಕ್ಟರ್ಸು ನರ್ಸಸ್ ಎಲ್ಲ. ಇದನ್ನು ನೋಡಿಕೊಂಡು ನಾವು ಅದಕ್ಕೆ ಕರೆಕ್ಟಾಗಿರೋ ಟ್ರೀಟ್ಮೆಂಟ್ ಕೊಟ್ಟರೆ ಗಾಯಗಳು ಚೆನ್ನಾಗಿ ವಾಸಿ ಆಗತ್ವೆ. ಅದಕ್ಕೇನೊಂದು ವಯಸ್ಸಿನ ಲಿಮಿಟ್ ಇಲ್ಲ, ಕಾಯಿಲೆಗಳು ಏನಿದ್ರು ಒಳಗಡೆ ಹೇಗಿದ್ರೂ ಅದನ್ನೆಲ್ಲ ವಾಸಿ ಮಾಡ್ತೀವಿ ಇಲ್ಲಿ.